ನನ್ನ ತಮ್ಮ ನನ್ನಂಗ ಹೈರಾಣ ಆಗೋದು ಬೇಡ, ಇವನಿಗೆ ನೆಳ್ಳಾಗಿಡ್ಬೇಕು.
ಬೇಡ ಬೇಡ, ಹೌದು.
ಅಂದಾಗೆ ನನ್ನ ಹಡದವ್ರ ಆತ್ಮಕ್ಕೆ ಶಾಂತಿ ಸಿಗ್ತ ತಿಳ್ಕೊಂಡು ತಮ್ಮಗ ಸಾಲಿಗೆ ಹಚ್ಚದ.
ಹತ್ತದ.
ಅಣ್ಣ ಹೊಲದಾಗ ದುಡಿತಿದ್ದ.
ಇಲ್ಲೇರಿಪ್ಪ ಮತ್ತಲ್ಲಿ
ಕೂಡಿರ್ತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಗುರು ಹಿರಿಯರಿಗೆ ಕೂಡ
ಕೂಡ ಕೂಡ
ಮತ್ತೊಮ್ಮೆ ಮಗದೊಮ್ಮೆ ವಂದನೆಗಳನ್ನ ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ
ಅದಕ್ಕೆ ಮಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತ ಹಿಂಗ್ ಹೇಳಿದ್ರಲ್ಲ.
ಯಾರು ಹೇಳಿದ್ರಿಪ್ಪ ಮಾತ?
ಮರವಿದ್ದು ಫಲವೇನು ನೆರಳಿಲ್ಲ ದನಕ.
ದನಕ.
ಮರವಿದ್ದು ಫಲವೇನು ನೆರಳಿಲ್ಲ ದನಕ, ಹಸು ಇದ್ದು ಫಲವೇನು ಹಯನವಿಲ್ಲ ದನಕ.
ಧನಕ ಧನಕ.
ರೂಪವಿದ್ದು ಫಲವೇನು ಗುಣವಿಲ್ಲ ದನಕ, ನಾನು ಇದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲ ದನಕ.
ಚನ್ನ ಮಲ್ಲಿಕಾರ್ಜುನ ಚನ್ನ ಮಲ್ಲಿಕಾರ್ಜುನ ಅಂತ ಹೇಳಿ
12ನೇ ಶತಮಾನದೊಳಗ ಅಕ್ಕ ಮಾದೇವಿ ಮಾತನ್ನು ಹೇಳ್ರಿಪ್ಪ.
ಇದೇ ಮಾತು ಯಾಕೆ ಹೇಳಿದ್ರಪ್ಪ?
ಮುಂದೆ ಬರ್ತ ಕೇಳಪ್ಪ. ಮರವಿದ್ದು ಫಲವೇನು ನೆರಳಿಲ್ಲ ದನಕ.
ಹೌದಪ್ಪ, ಹೌದು, ಇದು ಹೆಂಗ?
ಈಗ ಗಿಡ ನೋಡಕ್ ಬಹಳ ದೊಡ್ಡದೈತಿ.
ಕೈಯಾಗರೆ ಬಾಟಿ ಹಿಡ್ದಲ್ಲಾಗೈತಿ.
ಒಂದು ದಿವಸ ಗಿಡದಾಗ ಹೂವಾಗಿಲ್ಲ, ಹಣ್ಣಾಗಿಲ್ಲ,
ಹಾ, ಹಂಪಾಗಿಲ್ಲ,
ಯಾರಿಗ ಸಹಿತ ನೆರಳು ಕೊಟ್ಟಿಲ್ಲ. ಅಂತ ಗಿಡ ತಗೊಂಡು ಏನ್ ಮಾಡೋದೈತಿ?
ಹೌದು ಹೌದು, ಸಣ್ಣ ಕಡದ ಒಲಿಗೆ ಹಚ್ಚದೈತಿ. ಯಾಕ ವಾಸನೆ?
ಇನ್ನ ಹಸು ಇದ್ದು ಫಲವೇನು ಹಯನವಿಲ್ಲ ದನಕ. ಮತ್ತೆ ನೋಡೋದ ಕಡದಕ್ಕೆ ನೀರ್ ಕಾಸದತ್ತ.
ಹೌದಾ? ದಿನ ಮತ್ತೆ ನೀರ್ ಕಾಸು ಡ್ಯೂಟಿ ನಿಂತಂಗ ಕಾಣ್ತದ.
ನಾ ನೀ ನಿನ್ನ ಅರಬಟ್ ನೋಡಿ ಎಲ್ಲಿ ತಣ್ಣೀರ್ಲೆ ಜಳಕ ಮಾಡ್ತೀನಿ ಅಂತ ಮಾಡಿದೀನಿ. ಏನ್ ತಣ್ಣೀರ್ಲೆ ಜಳಕ ಮಾಡವಲ್ಲ ನೀನು?
ಏ
ನನ್ನ ಊರು ಕುರಿ ಕಾಯ್ತಾ? ಅದೇ ಕುರಿ ಹಾಲಿನಲ್ಲಿ ನೊರೆ ಜಾಸ್ತಿ, ಕುರುಬರ ಹೃದಯದಲ್ಲಿ ಪ್ರೀತಿ ಜಾಸ್ತಿ.
ಹೌದಾ?
ಕುರಿ ಹಾಲಿನಲ್ಲಿ ನೊರೆ ಜಾಸ್ತಿ, ಕುರುಬರ ಹೃದಯದಲ್ಲಿ ಪ್ರೀತಿ ಜಾಸ್ತಿ.
ಹಾ,
ಕುರಿ ನಡೀತಕ್ಕಂಥ ಜಾಗದೊಳಗ ಮುಳ್ಳಿರಂಗಿಲ್ಲ, ನಮ್ಮ ಹಾಲು ಮತದವ್ರು ಇರ್ತಕ್ಕಂಥ ಜಾಗದೊಳಗ ಸುಳ್ಳು ಇರಂಗಿಲ್ಲ ಅಂತ ಹೇಳ್ಯಾರ.
ಹೌದಾ? ಹೌದು, ಕುಂದ್ರು ಮತ್ತೆ ಕುಂದ್ರು.
ಹಾ ಆಯ್ತು ಮತ್ತೆ ನೀನು ಮಂಗಳಾರತಿ ಆಗತ್ತಾನೆ ಹೇಳ್ಬೇಡ ಮತ್ತೆ ನೀನು.
ಹಾ ಒತ್ತಾಯ ಬಡ ಪೋಯಪ್ಪ. ಹಾ,
ಸಮುದ್ರಕ್ಕೆ ಅಲೆಗಳ ಜಾಸ್ತಿ, ಆಕಾಶಕ್ಕೆ ನಕ್ಷತ್ರಗಳ ಜಾಸ್ತಿ.
ಜಾಸ್ತಿ ಜಾಸ್ತಿ.
ಸಮುದ್ರಕ್ಕೆ ಅಲೆಗಳ ಜಾಸ್ತಿ, ಆಕಾಶಕ್ಕೆ ನಕ್ಷತ್ರಗಳ ಜಾಸ್ತಿ.
ಹಾ,
ಈ ಕುಡಚಿ ಗ್ರಾಮದೊಳಗ ಸಂಗೊಳ್ಳಿ ರಾಯಣ್ಣನ ಅಭಿಮಾನಿಗಳೇ ಜಾಸ್ತಿ ಅಮರಣ್ಣ.
ಹೌದು. ನೋಡ್ರಿ, ಕೂಗ್ ಕೂಗ್ ಹ್ಯಾಂಗ ಬರ್ತಾವ ನೋಡ್ರಿ ರಾಯಣ್ಣ ಅಂದ್ರ.
ಹಸು ಇದ್ದು ಫಲವೇನು ಹಯನವಿಲ್ಲ ದನಕ.
ದನಕ ಇದೆ ಹೆಂಗಪ್ಪ?
ಆಕಳ ನೋಡಕ್ ಬಹಳ ದೊಡ್ಡದದ.
ಏ ಭಾರಿ ಉದ್ದ ಕೋಡಿರ ಬಾಳ ಉದ್ದದ, ಕಾಲು ಉದ್ದದ.
ಬಾಳ ಎತ್ತರ ಅದ.
ಕರೆ ಆಕಳು ಮಾತ್ರ ಹಿಂಡಲಾಗ್ಯದ.
ಅಂತ ಆಕಳ ನಮಗೆ ಬ್ಯಾಡ್ರಿ, ಬಹುತೇಕ ಕ್ಯಾನ್ಸಲ್ ಇರ್ಲಿಕ್ಕಿಲ್ಲ ಅದು.
ಇನ್ನು ರೂಪವಿದ್ದು ಫಲವೇನು ಗುಣವಿಲ್ಲ ದನಕ.
ಇದು ಹೆಂಗಪ್ಪ?
ನೋಡಕ್ ಬಹಳ ಚಂದ ಕಾಣಿಸ್ಲಕತ್ತಾರ.
ಏ ಭಾರಿ ಸೇಮ್ ಟು ಸೇಮ್ ಸಿನಿಮಾ ನಟಿ ಕಂಡಂಗೆ ಕಾಣ್ತಾರ ಅದನ್ನ.
ಸಿನಿಮಾ ನಟಿ ಹಂಗ್ ಕಂಡಂಗ ಅವ್ರು ಕಾಣ್ತಿರ್ತಾರ, ನೀವು ಹೀರೋಗಳು ಕಂಡಂಗ ನೀವು ಕಾಣ್ತಿರ್ತೀರಿ. ಕರೆ ಚಲೋ ಇದ್ದವ್ರ ಬಲಕ ಗುಣನೇ ಚಲೋ ಇದ್ದಿದ್ದಿಲ್ಲ ಅಂದ್ರೆ ಅವ್ರಿಗೆ ತಗೊಂಡು ಏನ್ ಮಾಡೋದೈತಿ?
ಹಾ, ನಾ ರಾತ್ರಿ ಕಾರ್ಯಕ್ರಮ ಹೋಗ್ತಾರ ಹೇಳ್ತೀನಿ ಗಾಡ್ಯಾಗ.
ಇರ್ಲಿ. ಎಷ್ಟೋ ಮಂದಿ ದೇವರ ಗುಡಿಗೆ ಬಂದು ಹಣಿ ಹೊಡಿತಾರ, ನಮಸ್ಕಾರ ಮಾಡ್ತಾರ.
ಹೊಡಿತಾರ ಹೊಡಿತಾರ. ಹಾ,
ಅವರ ಮನಸ್ಸಿನೊಳಗ ಭಕ್ತಿ ಅನ್ನೋದೇ ಇರ್ಲಿಲ್ಲ ಅಂದ್ರೆ ಇದನ್ನು ಕೂಡ ವ್ಯರ್ಥ ಅಂತ ಹೇಳ್ಯಾರ.
ಹೇಳ್ಯಾರಲ್ರಿಪ್ಪ.
ಅದಕ್ಕಿರ್ಲಿ, ಕುಡಚಿ ಗ್ರಾಮದೊಳಗ ಎಂತ ಮಾತು ಹೇಳ್ಬೇಕಾಗ್ಯದ?
ಇರ್ಲಿ, ಎಲ್ಲಾರು ಎದ್ದು ಹೋಗಂತದು.
ಏ ಇಲ್ಲೋ,
ಹಾ,
ಎಂತ ಮಾತು ಹೇಳ್ಬೇಕಾಗ್ಯದ ಅಂತ ಕೇಳಿದ್ರ,
ಎಂತದ್ರಿಪ್ಪ?
ಗಂಡ ಹೆಂಡತಿ ಇಬ್ರು ಗಂಡಸ್ ಮಕ್ಕಳು ಹುಟ್ಟಿ ಬಂದ್ರು.
ಇಬ್ರೇ ಇಬ್ರೇ ಹೊಡ್ತಾರ ಏನ್ ಹಣ್ಣ ಹಣ್ಣ ಹಡ್ಲಿಕ್ಕೆ ಏನ್ ಅವ್ರಿಗೆ ಏನ್ ಹಂದಿ ಮಾಡ್ರಿ?
ಇಬ್ರೇ. ಏ ಇಲ್ಲೋ,
ಹಾ,
ಇಬ್ಬರೇ ಮಕ್ಕಳು ಹುಟ್ಟಿದ್ರು.
ಹೌದು,
ಆ ಮಕ್ಕಳು ಹುಟ್ಟಿದ ಕೂಡಲಿನ ತಾಯಿ ತಂದೆ ಇಬ್ರು ತೀರ್ಕೊಂಡ್ರು.
ತಿರ್ಕೊಂಡ್ರಲ್ಲಪ್ಪ.
ದೊಡ್ಡವನಿಗೆ 10 ವರ್ಷ ವಯಸ್ಸಿತ್ತು, ಸಣ್ಣವನಿಗೆ 2 ವರ್ಷ ವಯಸ್ಸಿತ್ತು.
ಇತ್ತು ಇತ್ತು.
ಸಣ್ಣ ತಮ್ಮಗ ತಗೊಂಡು ಅಣ್ಣ ತಿರ್ಗಾಡಕತ್ತ, ಯಾರು ಕರೆದು ಒಂದ್ ಚರಿಗೆ ನೀರು ಕೊಡಲಾದ್ರು.
ಕೊಡಲಾದರು ಪರದೇಶಿ ಮಕ್ಕಳು.
ಯಾರು ಕರೆದು ಒಂದ್ ಚರಿಗೆ ನೀರು ಕೊಡ್ಲಿಲ್ಲ.
ಹಾ,
ಬಡತನ ಪರಿಸ್ಥಿತಿ ಇತ್ತು.
ಇತ್ತು.
ಆ ಮಕ್ಕಳಿಗೆ ಊಟದ ಸಮಸ್ಯೆ ಬರ್ಲಕತ್ತು.
ಬರ್ಲಿಕತ್ತು.
ಆ ಅನ್ನದ ಸಲುವಾಗಿ, ಊಟದ ಸಲುವಾಗಿ 10 ವರ್ಷದ ಹುಡುಗ ಮಂದಿ ಹೊಲ ಮಾಡ್ಲಕತ್ತ.
ಹಾ, ಮಾಡ್ಲಿಕತ್ತ.
ಮಂದಿ ಹೊಲ ಮಾಡ್ತಿದ್ದ ತಮ್ಮಗ ಹಳ್ಳಿಲಿ ಹಾಲು ಹಾಕ್ತಿದಿನ, ತಮ್ಮ ಹಾಲು ಕುಡಿತಿತ್ತು, ಸಣ್ಣದಿತ್ತು. ಅಂತ ಸಮಯದೊಳಗೆ ತಾಯಿ ತಂದೆ ಇಬ್ರು ತೀರ್ಕೊಂಡ್ರು.
ಹೌದಪ್ಪ ಹೌದು.
ತಮ್ಮಗ ಹಾಲು ಹಾಕಿ ಜಾಕಿ ಮಾಡ್ತಿದ್ದ.
ಹಾ,
ತಮ್ಮ ಬೆಳೆದ 6 ವರ್ಷದವಾದ.
ಆದ.
ಅಣ್ಣಿದ್ದ ಒಂದ್ ದಿವಸ ಬೇಸಿಗೆ ದಿವಸದಾಗ ಹೊಲದಾಗ ಗಳೆ ಹುಡಿದ.
ಹಾ,
ಗಳ್ಯಾದ ಬೆನ್ನ ಹತ್ತಿ ತಮ್ಮ ಬಿಸಿಲಾಗ ತಿರ್ಗಾಡಕತ್ತು.
ಹಿಂದಿಂದ.
ಹಿಂದಿಂದ ಬಿಸಿಲಾಗ ತಿರ್ಗಾಡ್ ನೋಡಿ ಅಣ್ಣ ತಾನ, ನನ್ನ ತಮ್ಮ ನನ್ನಂಗ ಹೈರಾಣ ಆಗೋದು ಬೇಡ, ಇವನಿಗೆ ನೆಳ್ಳಾಗಿಡ್ಬೇಕು, ಅಂದಾಗೆ ನನ್ನ ಹಡದವ್ರ ಆತ್ಮಕ್ಕೆ ಶಾಂತಿ ಸಿಗ್ತ ತಿಳ್ಕೊಂಡು ತಮ್ಮಗ ಸಾಲಿಗೆ ಹಚ್ಚದ.
ಹೌದು. ಏನತ್ತ? ಬೇಡ ಬೇಡ. ಹೌದು. ಹ್ಮ್, ಹತ್ತದ.
ಅಣ್ಣ ಹೊಲದಾಗ ದುಡಿತಿದ್ದ.
ಹೌದು.
ಮಂದಿ ಹೊಲ ಮಾಡ್ಕೋತೆ ಮಾಡ್ಕೋತೆ 15 ಎಕರೆ ಹೊಲ ಗಳಿಸದ ಅಣ್ಣ.
ಯಾರು ಅಣ್ಣ? ಹಾ,
ತಮ್ಮಗ ರೊಕ್ಕ ತುಂಬುತ್ತಿದ್ದ, ದೊಡ್ಡ ದೊಡ್ಡ ಸಾಲಿ ಕಲಿಸ್ತಿದ್ದ.
ಹೌದು.
ಊರನ್ ಹಿರಿಯರಲ್ಲಕತ್ರು, ತಾಯಿ ತಂದೆ ಇರ್ಲಾರ್ದ ಪರದೇಶ ಮಗ ದುಡಿದು 15 ಎಕರೆ ಹೊಲ ಗಳಿಸದ.
ಏನತ್ತ? ಮಗ ಗಳಿಸದ.
ದೊಡ್ಡವಾಗ್ಯಾನ, ಇವನಿಗೊಂದು ಲಗ್ನ ಮಾಡ್ಬೇಕಂತ ತಿಳಿದುಕೊಂಡು ಅಣ್ಣಗೊಂದು ಹೆಣ್ಣು ತೆಗೆದು ಅಣ್ಣನ ಲಗ್ನ ಮಾಡಿದ್ರು ಊರನ್ ಹಿರಿಯರು.
ಹೌದು. ಮಾಡಿದ್ರು. ಹೌದು.
ಅಣ್ಣನ ಹೆಂಡತಿ ನಡ್ಲಿಕ್ಕೆ ಮನೆಗೆ ಬಂದಳು. ದೇವ್ರ ಮಕ್ಕಳು ಕೊಟ್ಟ, ಇದ್ದಾರ ಮಕ್ಕಳು ಹುಟ್ಟದು.
ಹೌದಪ್ಪ ಹೌದು.
ತಮ್ಮನ ಸಾಲಿ ಮುಗೀತು.
ಮುಗೀತು.
ಅರ್ಜಿ ಹಾಕಿದ, ಅಪ್ಲಿಕೇಶನ್ ಹಾಕಿದ, ನೌಕರಿ ಆಗಿತ್ತು.
ಹಾ,
ಒಂದೇ ವಿಷಯದೊಳಗ ತಮ್ಮ ಕಡಿಮೆ ಬಿದ್ದಿದ. ಕಡಿಮೆ ಬಿದ್ದಿದ್ರ ಸಲುವಾಗಿ ಅಧಿಕಾರಿಗಳು ಲಂಚ ಕೇಳಿದ್ರು, ರೊಕ್ಕ ಕೇಳಿದ್ರು.
ರೊಕ್ಕ ಕೇಳಿದ್ರು. ಹೌದು.
ರೊಕ್ಕ ಕೇಳಿದ ಕೂಡಲೇ ತಮ್ಮ ವಿಚಾರ ಮಾಡ್ತಾನ,
ಏನಂತ?
ಮೊದಲೇ ನನ್ನ ಅಣ್ಣ ಬಿಸಿಲಾಗ ದುಡ್ದು ಹೈರಾಣ ಆಗ್ತಾನ.
ಆಗ್ತಾನ.
ಈ ಲಂಚದ ವಿಷಯ ನಮ್ಮ ಅಣ್ಣನ ಮುಂದೆ ಹೇಳ್ದಂದ್ರ ನಮ್ಮ ಅಣ್ಣ ಇನ್ನೂ ಎಷ್ಟು ಹೈರಾಣಕ್ ಬೀಳ್ತಾನ.
ಹಾ. ಬೀಳ್ತಾನ.
ನಾನೇ ಕೂತ್ ನಮ್ಮ ಅಣ್ಣಗ ನಾನೇ ಹೈರಾಣಕ್ ಹಾಕದಂಗ ಆಗ್ತ ತಿಳ್ಕೊಂಡು ಅಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ಹೇಳ್ತಾನ.
ಹಾ. ಏನಂತ್ರಿ?
ನೋಡ್ರಿ, ಇಷ್ಟು ರೊಕ್ಕ ಒಮ್ಮೆ ತಗೊಂಡು ಬಾ ಅಂದ್ರ ನಾ ಎಲ್ಲಿಂದ ತಗೊಂಡು ಬರ್ಲಿ?
ಹಾ. ಎಲ್ಲಿ ತಗೊಂಡು ಬರ್ಲಿ?
ನನ್ನ ಊರಿಗೆ ಹೋಗಿ ಬರತ್ತ ನನಗೆ ಟೈಮ್ ಕೊಡ್ರಿ, ನಾ ರೊಕ್ಕ ತಗೊಂಡು ಬಂದು ತುಂಬಿ ಡ್ಯೂಟಿಗೆ ಜಾಯಿನ್ ಆಗ್ತೀನಿ ಅಂತ ಹೇಳ್ದ.
ಹೌದು. ಹೌದು.
ಅಧಿಕಾರಿಗಳು ಯಾಕಾಗಲ್ಲ ಅಂದ್ರು.
ಯಾಕಾಗಲ್ದಂದ್ರು?
ಊರಿಗೆ ಬಂದ.
ಬಂದ.
ಊರಿಗೆ ಬಂದು ಅಣ್ಣನ ಮುಂದೆ ಬಾಯಿ ಬಿಚ್ಚಿ ಹೇಳ್ಬೇಕತ್ತಾನ.
ಹಾ, ಏನಂತ?
ಬಾಯಾಗಿನ ಮಾತು ಬರಲಾಗ್ಯಾವ.
ಅಷ್ಟು ಅನ್ಸ್ತದ್ರಿಪ್ಪ ಅಣ್ಣಗ.
ತಾಯಿನೂ ಅವನೇ ಆಗಿದ್ದ, ತಂದೆನೂ ಅವನೇ ಆಗಿದ್ದ, ಬಂಧುನೂ ಅವನೇ ಆಗಿದ್ದ, ಬಳಗನೂ ಅವನೇ ಆಗಿದ್ದ, ಎಲ್ಲಾನು ಅವನೇ ಆಗಿದ್ದ.
ಹೌದು. ಹಾ.
ಅಣ್ಣನ ಮುಂದೆ ಹ್ಯಾಂಗ ಹೇಳಿ, ಅಣ್ಣದ ಹೈರಾಣಕ್ಕೆ ಹ್ಯಾಂಗ ಹಾಕ್ಲ ತಿಳಿ ತನ್ನ ಮನದಾಗ ಇಟ್ಟುಕೊಂಡ ಮನ್ಯಾಗ ಕುಂದ್ರಕತ್ತ ಕುಂದ್ರಕತ್ತ ಬ್ಯಾಸರ ಆಗ್ಲಕತ್ತು.
ಹ್ಯಾಂಗ ಹೇಳಿ, ಹೌದಪ್ಪ ಹೌದು.
ಹಿಂಗೆ ನಮ್ಮ ಅಣ್ಣನ ಋಣದಾಗ ನಾ ಎಷ್ಟು ದಿವಸ ಕೂತು ಊಟ ಮಾಡ್ಲಿ, ನಮ್ಮ ಅಣ್ಣ ಹೈರಾಣ ಆಗ್ಲಕತ್ತಾನ, ನಾನು ಸ್ವಲ್ಪ ನಮ್ಮ ಅಣ್ಣನ ಕೈಯಾಗ ಕೆಲಸ ಮಾಡ್ಬೇಕಂತ ತಿಳಿದುಕೊಂಡು ಹೊಲದಾಗ ಹೋಗಿ ಅಣ್ಣನ ಕೈಯಾಗ ಕೆಲಸ ಮಾಡ್ಲಕತ್ತ.
ಹೌದು. ಹಾ. ಹೌದು.
ಅಣ್ಣ ತಮ್ಮಗ್ ಬೈತಾನ, ಏ ತಮ್ಮ, ನಿನಗ್ ಹಿಂಗ ಕೆಲಸ ಮಾಡ್ಲಕ್ಕ ಸಾಲಿ ಕೆಲಸಿಲೋ, ನೀ ನೌಕರಿ ಮಾಡ್ಕೋಬೇಕು, ಅಂದಾಗೆ ನನ್ನ ತಾಯಿ ತಂದೆಗೆ ಆತ್ಮಕ್ಕೆ ಶಾಂತಿ ಸಿಗ್ತದ, ನನಗ ಖುಷಿ ಆಗ್ತದ, ನನಗ ಖುಷಿ ಬರಂಗ ಮಾಡೋ ತಮ್ಮ ಅಂತ ಹೇಳ್ದ.
ಏನಂತ? ಹಾ. ಹೌದು. ಹೌದು. ಸಿಗ್ತಾದ. ಹೌದು. ಹೇಳ್ದ.
ಅವಾಗ ತಮ್ಮ ಬಾಯಿ ಬಿಚ್ಚಿ ಹೇಳ್ತಾನ, ಅಣ್ಣ, ನೀ ಖುಷಿ ಪಡೋ ಟೈಮ್ ಅವಾಗೆ ಬಂದಾದ.
ಹೌದು, ಏನಂತ? ಹಾ. ಬಂದಾದ.
ನಾ ಒಂದೇ ಒಂದು ವಿಷಯದಾಗ ಕಡಿಮೆ ಬಿದ್ದಿನಣ್ಣ, ಕಡಿಮೆ ಬಿದ್ದಿದ್ರ ಸಲುವಾಗಿ ಅಧಿಕಾರಿಗಳು ಲಂಚ ಕೇಳ್ಯಾರ.
ಹಾ. ಹೌದು ಹೌದು.
ಆ ರೊಕ್ಕದ ವಿಷಯ ನಿನ್ನ ಮುಂದೆ ಹ್ಯಾಂಗ ಹೇಳತ್ತೆ ನನ್ನ ಮನದಾಗ ಇಟ್ಟುಕೊಂಡು ಇಲ್ಲಿ ಬಂದು ಕೆಲಸ ಮಾಡ್ಲಕತ್ತೀನಿ ಅಣ್ಣ ಅಂದ.
ಹೌದು. ಅಂದ. ಗಪ್ಪರ್ ಗಪ್ಪರ್ ಸ್ವಲ್ಪ.
ಅವಾಗ ಅಣ್ಣತ್ತಾನ, ಏ ತಮ್ಮ, ತಾಯಿ ತಂದೆ ಆಸ್ತಿ ಅಂತೂ ಏನೂ ಇಲ್ಲ, ನನ್ನ ಕೈ ಮ್ಯಾಗ 15 ಎಕರೆ ಹೊಲ ಗಳಿಸೀನಿ, ಒಂದು ಮನಿ ಗಳಿಸೀನಿ, ನಿನ್ನ ನೌಕರಿ ಸಲುವಾಗಿ ನನ್ನ ಹೊಲಾನೇ ಹೋಲಿ ಮನಿನೇ ಹೋಲಿ ಕರೆ ನೀ ಹೈರಾಣ ಆಗೋದು ಬೇಡ ಅಂದ.
ಏನತ್ತ? ಹಾ. ಏನೂ ಉಳಿದಿಲ್ಲ. ಹೌದು. ಹೌದು. ಹೌದು.
ನನಗೆ ಹೈರಾಣ ಆಗೋದು ನನ್ನ ಪಾಲಿಗದ, ನಾ ಹೈರಾಣ ಆಗ್ತೀನಿ, ನೀ ಮಾತ್ರ ಹೈರಾಣ ಆಗಬಾರ್ದು ಅಂದ.
ಅದ. ಹೌದ. ಹಾ.
15 ಎಕರೆ ಹೊಲ ಬ್ಯಾಂಕಿಗೆ ಮಾಟ್ಕೇಸ್ ಮಾಡಿ ರೊಕ್ಕ ತಗೊಂಡು ಬಂದ, ಕಡಿಮೆ ಬಿದ್ದು.
ಕಡಿಮೆ ಬಿದ್ದು. ಏನೈತ್ರಿ?
ಮಾತುಗಳ ಕಡಿಮೆ ಆಗ್ಬೇಕತ್ತ.
ಹೌದು.
ಇರ್ಲಿ.
ಇರ್ಲಿ.
ಅವರು ಪ್ರಶ್ನೆ ಕೇಳ್ಯಾರ, ಅವ್ರಿಗೆ ನಾನು ನೇರವಾಗಿ ಪ್ರಶ್ನೆ ಕೇಳ್ಬೇಕಾಗ್ಯದ.
ಕೇಳ್ಯಾರಲ್ರಿ. ಹೌದು.
ಏನು?